ನಾನು ಶಿಲ್ಪಿ ಚಿದಾನಂದ ಮೋಜೆಯಲ್ಲಿ ವಾಸವಾಗಿರ್ತೇನೆ. ನಮ್ಮ ಸಾಂಪ್ರದಾಯಿಕ ಶಿಲ್ಪ ಗುರುಕುಲ ಬೆಂಗಳೂರಲ್ಲಿ ನಾನು ಪ್ರಾಧ್ಯಾಪಕರನಾಗಿ ಸೇವೆ ಸಲ್ಲಿಸ್ತಿದ್ದೇನೆ. ಇತ್ತೀಚೆಗೆ ಒಂದು ರಾಮನ ಮಂದಿರದಲ್ಲಿ ರಾಮಲಲ್ಲನ ವಿಗ್ರಹದ ಕೆತ್ತನೆ ಮಾಡುವಂಥ ಅವಕಾಶವನ್ನು ನಮ್ಮ ಮೈಸೂರಿನ ಶಿಲ್ಪಿಯಾದಂಥ ಅರುಣ್ ಯೋಗಿರಾಜ್ ಅವರು ನಮಗೆ ಅವಕಾಶ ಮಾಡಿ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ನಾನು ಅವರ ಸಹಾಯಕನಾಗಿ ಸೊ ಅವ್ರು ಹೇಳಿದಂಥ ಕೆಲಸವನ್ನೆಲ್ಲ ನಿರ್ವಹಿಸಿ ಒಂದು ಎರಡೂವರೆ ತಿಂಗಳಷ್ಟು ಅಲ್ಲಿ ಸೇವೆ ಸಲ್ಲಿಸಿದ್ದೇನೆ. ಸೇವೆ ಸಲ್ಲಿಸಿ ಈಗ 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 ಬಂದಿರೋದು. ಅವರು ಬಂದುಬಿಟ್ಟು ಮೂವಾಜೆ ಅಂತೇಳಿ, ಅದು ಬಂದುಬಿಟ್ಟು ನಿಮಗೆ ವಿಟ್ಲ ಸಮೀಪದ ಅಳಿಕೆಯ ಗ್ರಾಮದ ಹತ್ರ ಬರುತ್ತೆ.
ಉದ್ಯೋಗ ಅಂತ
ಉದ್ಯೋಗ ಬಂದುಬಿಟ್ಟು ನಾನು ಪಿ ಯು ಸಿ ಆದ ಮೇಲೆ ನನ್ನ ವೃತ್ತಿ ಜೀವನವನ್ನು ಶಿಲ್ಪಕಲೆಯಲ್ಲಿ ತೊಡಗಿಸ್ಬೇಕಂತೇಳಿ ತೊಡಗಿಸ್ತಾ ಇವಾಗ ಆ ಶಿಲ್ಪ ವೃತ್ತಿಯಲ್ಲಿ ನಾನು ಇಪ್ಪತ್ತು ವರ್ಷ ಸೇವೆ ಸಲ್ಲಿಸ್ತಾ ಇದ್ದೇನೆ. ಈ ಅಯೋಗ್ಯ ಅಯೋಧ್ಯೆಗೆ ಒಂದು ಅವಕಾಶ ಒಂದು ನಮಗೆ ಪೂರ್ವಜನ್ಮದ ಪುಣ್ಯ ಅಂತೇಳಿ ಅಂದ್ಕೊಳ್ಬೇಕು.
ಅದು ನಿಮಗೆ ಸಿಕ್ಕಿದೆ ಈಗ ಅಯೋಧ್ಯೆದು?
ಅಂದರೆ ನಾನು ಶಿಲ್ಪಗುರುಕುಲ ಬೆಂಗಳೂರಲ್ಲಿ ಇದೆ, ಅದರಲ್ಲಿ ನಾನು ಪ್ರಾಧ್ಯಾಪಕರನಾಗಿ ಸೇವೆ ಸಲ್ಲಿಸ್ತಾ ಇದ್ದೆ. ಆವಾಗ ಅರುಣ್ ಯೋಗಿರಾಜ್ ಅವರು ನಮ್ಮ ಗುರುಕುಲ ಗುರುಕುಲ ಅಲ್ಲಿ ಯಾರಾದರೂ ನಮ್ಮ ಅಯೋಧ್ಯೆಗೆ ಸೇವೆ ಸಲ್ಲಿಸೋಕ್ಕೆ ಒಂದು ಯಾರಾದರೂ ಬೇಕಂತ ಕೇಳಿದರು. ಆವಾಗ ಆಯಿತು ಅಂತೇಳಿ ನಾವೊಂದು ನಾಲ್ಕು ಜನ ಅಯೋಧ್ಯೆಗೆ ಪ್ರಯಾಣ ಪಡಿಸಿದ್ದೀವಿ.
ಯಾರು ನಾಲ್ಕು ಮಂದಿ ಯಾರಲ್ಲ?
ನಾಲ್ಕು ಮಂದಿಯಲ್ಲಿ ಇಲ್ಲಿ ನಮ್ಮ ಊರಿನವರಾದರೆ ನಾನು, ಮತ್ತು ಪುತ್ತೂರಿನವರು ಸುಮಂತಾಚಾರ್ಯ, ಆಮೇಲೆ ಶಿವರ್ಪಟ್ಟಣದವರು ಇಬ್ಬರು ಬಂದಿದ್ದಾರೆ, ಉಮಾ ಮಹೇಶ್ವರ ಮತ್ತು ನಾರಾಯಣ ಅಂತೇಳಿ.
ಈಗ ನೀವು ತೆರಳಿದ್ದೆ ಯಾವಾಗ?
ತೆರಳಿದು ಈ ಎರಡೂವರೆ ತಿಂಗಳ ಹಿಂದೆ.
ಅಲ್ಲಿ ನಿಮಗೆ ಹೋದ ಕೂಡಲೇ ಅಲ್ಲಿ ಯಾವುದು ನಿಮಗೆ ಫಸ್ಟ್ ನಿಮಗೆ ಕೆಲಸ ಪ್ರಾರಂಭ ಆದದ್ದು?
ಅಂದರೆ ನಾವು ಅರುಣ್ ಯೋಗಿರಾಜ್ ಅವರ ಅಂಡರಲ್ಲಿ ಹೋದ ಕಾರಣ, ಅವರ ಮುಖಾಂತರ ಹೋದ ಕಾರಣ ಅವರು ರಾಮಲಲ್ಲನ ವಿಗ್ರಹವನ್ನು ಮಾಡ್ತಾಯಿದ್ರು. ಅದರಲ್ಲಿ ಅವರು ಆಲ್ ಆಲ್ಮೋಸ್ಟ್ ಅವರು ಒಂದು ತಿಂಗಳು ಕೆಲಸ ಮಾಡಿದರು. ಅದಾದಮೇಲೆ ಅವರು ನಮ್ಮ ನಮ್ಮನ್ನು ಸಹಾಯಕನಾಗಿ ತಗೊಂಡ್ರು. ಹಾಗೆ ನಾವು ಅಲ್ಲಿ ಅದರಲ್ಲಿದ್ದ ಕೆಲವು ಸಹ ಅವರು ಹೇಳಿದ ಕೆಲಸವನ್ನೆಲ್ಲ ಮಾಡ್ತಾಯಿದ್ದೆವು. ಅದೇ ಪ್ರತಿಷ್ಠಾಪನೆ ಅಂತೇಳಿ ಅನ್ ಒಂದು ನೈಂಟಿ ನೈನ್ ಪರ್ಸೆಂಟ್ ಇದೆ, ಆಲ್ಮೋಸ್ಟ್ ಅದು ಆಗುತ್ತೆ. ಏನಕ್ಕಂದರೆ ವಿಶ್ವಕರ್ಮ ಒಂದು ದೇವಸ್ಥಾನದಲ್ಲಿ ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕಾದ್ರೆ ಒಂದು ವಿಶ್ವಕ ಶ್ರೀ ಸೃಷ್ಟಿಕರ್ತನಾದ ವಿಶ್ವಕರ್ಮನ ಒಂದು ಅದು ಒಂದು ಕೈ ಇರಬೇಕು ಅಂತ ಹೇಳ್ತಾರೆ. ಅವನ ಸೇವೆ ಅವನ ಸೇವೆ ಮುಖ್ಯ. ಅವನೇ ಮಾಡಿದಂಥ ವಿಗ್ರಹ ಪ್ರತಿಷ್ಠಾಪನೆ ಆದರೆ ಇನ್ನೂ ಅದಕ್ಕೆ ಆ ಊರಿಗೂ ಆ ಪ್ರಪಂಚಕ್ಕೂ ಎಲ್ಲದಕ್ಕೂ ಶ್ರೇಯಸ್ಸು ಅಂತ ನಾವು ಅಂದ್ಕೊಂಡಿದ್ದೀವಿ. ಅವರು ನಮ್ಮನ್ನು ಕರೆಸಿದ ಕಾರಣ ನಮಗೆ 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 ಬೇಕಾದಂಥ ವ್ಯವಸ್ಥೆಯನ್ನು, ಊಟ ಉಪಚಾರ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಅವರು ನಮಗೆ ಮಾಡಿಸಿಕೊಟ್ಟಿದ್ದಾರೆ.
ಕೆಲಸ
ನಾನಂದರೆ ಎಪ್ಪತ್ತೆರಡು ದಿನ ಕೆಲಸ ಮಾಡಿದ್ದೇನೆ. ಎಪ್ಪತ್ತೆರಡು ದಿನದಲ್ಲಿ ಅಂದರೆ ನಮಗೆ ಎಷ್ಟು ಸಾಧ್ಯ ಐತೆ, ಅವ್ರು ಎಷ್ಟು ಅವರಿಗೆ ಮನಸ್ಸಿಗೆ ಅಂದರೆ ಯೋಗಿರಾಜ್ ಅವರಿಗೆ ಮನಸ್ಸಿಗೆ ಎಷ್ಟು ಮುದ ನೀಡುತ್ತೋ ಅಷ್ಟು ನಾವು ಪ್ರಯತ್ನ ಪಟ್ಟಿದ್ದೇವೆ ಕೆಲಸ ಮಾಡೋಕ್ಕೆ. ಅಂದರೆ ಬೆಳಿಗ್ಗೆಯಿಂದ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ, ಅವ್ರು ಸಾಯಂಕಾಲ ಕೆಲವೊಮ್ಮೆ ರಾತ್ರಿಯೂ ಕೆಲಸ ಮಾಡ್ತಿದ್ದೆವು. ಆದರೆ ನಾವು ನಮಗೆ ಬಂದುಬಿಟ್ಟು ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ಮಾತ್ರ, ಅಂದರೆ ಶುದ್ಧಾಚಾರದಲ್ಲೇ ಕೆಲಸ ಮಾಡ್ತಾ ಇರೋದು.
ಬೆಳಿಗ್ಗೆ ಅವರು ಅವರ ಪುರೋ ಪುರೋಹಿತರು ಇರ್ತಾರೆ. ಪುರೋಹಿತರು ಬಂದು ಅವರು ರಾಮಲಲ್ಲನಿಗೆ ಅಂದರೆ ಈ ಮೂಲ ಮೂರ್ತಿಗೆ ಪೂಜೆ ಮಾಡಿ ಅಲ್ಲಿ ಅವರ ಶ್ಲೋಕ ಹೇಳಿಬಿಟ್ಟು ನಾವು ಆಮೇಲೆ ಕೆಲಸ ಮಾಡ್ತಾ ಇದ್ದೇವೆ. ಅದು ಬೆಳಗುನು ರಾತ್ರಿನೂ ನೆರವೇರ್ತಾ ಇತ್ತು ಆಯಿತು. ಆದರೆ ಅದೇ ಆ ಥರ ಇದ್ದರೆ ನಾವು ಹೋಗ್ಲಿಕ್ಕೆ ಬಾರದು. ಅಂದರೆ ಒಂದು ಒಂದು ಒಳ್ಳೆ ಕಾರ್ಯವನ್ನು ಮಾಡಬೇಕಾದ್ರೆ ನಾವು ಮಡಿ ಮೈಲಿಗೆಯಲ್ಲಿ ಇರಲೇಬೇಕು. ಅದಕ್ಕೆ ಏನೇನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಯಾವುದೇ ಒಂದು ಪ್ರತಿಮೆ ಅಥವಾ ಪ್ರತಿಮೆಯನ್ನು ಅಥವಾ ಒಳ್ಳೆ ಕಾರ್ಯವನ್ನು ಪ್ರಾರಂಭ ಮಾಡುವಾಗ ಕಂಕಣ ಅಂತೇಳಿ ತೊಳ್ತಾರೆ. ಆ ಕಂಕಣ ತೊಟ್ಟ ಮೇಲೆ ನಾವು ಅದರ ಆಗ ನಿಮಗೆ ಮಡಿ ಮಾಡಿ ಬರೋದಿಲ್ಲ, ಮೈಲಿಗೆ ಬರೋದಿಲ್ಲ. ಆಗಿದ್ದೀನಿ ಒಂದು ಅಂದರೆ ಅಲ್ಲಿಗೆ ಅವಕಾಶ ಸಿಗೋದೇ ಕಷ್ಟ. ಅದರಲ್ಲಿ ಒಂದು ಎರಡು ಎರಡು ಮೂರು ಸಲ ನನಗೆ ಅವಕಾಶ ಸಿಕ್ಕಿದೆ. ನಾವು ರಾಮಲಲ್ಲನ ವಿಗ್ರಹ ಮಾಡುವಾಗ ನಾವು ಅಯೋಧ್ಯೆ ಪಕ್ಕದಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದದ್ದು. ಅಂದರೆ ಆ ಅಯೋಧ್ಯೆ ಅಲ್ಲಿ ಮಂದಿರ ಆಗುವ ಅಲ್ಲಿಗೆ ನಾವು ಹೋಗುವಾಗಿಲ್ಲ, ಅಲ್ಲಿ ಬೇರೆ ಅವರ ಸೆಕ್ಯೂರಿಟಿ ಎಲ್ಲ ತುಂಬ ಇರ್ತಾರೆ. ಆಗ ನಮಗೆ ಬಿಡುವಾಗಿಲ್ಲ. ನಮ್ಮದು ಸಪ್ರೇಟಾಗಿ ಎರಡು ಮೂರು ಶೆಡ್ ಮಾಡಿದ್ದಾರೆ. ಅಂದರೆ ಮೂರು ರಾಮ್ ರಾಮಲಲ್ಲನ ವಿಗ್ರಹ ಆಗ್ತಾಯಿತ್ತು. ಅದರಲ್ಲಿ ಒಂದು ರಾಮಲಲ್ಲನ ಅಂದರೆ ಮೈಸೂರಿನವರಲ್ಲಿ ನಾನಿದ್ದೆ, ಮ ಇನ್ನೊಂದು ಬಂದುಬಿಟ್ಟು ಉತ್ತರ ಕನ್ನಡದವರು, ಮತ್ತೊಂದು ಬಂದುಬಿಟ್ಟು ಗುಜರಾತ್ನವರು, ಮೂರು ಜನ ಮಾಡಿದ್ದಾರೆ ರಾಮಲಲ್ಲನ. ಅದರಲ್ಲಿ ನಮ್ಮದು ಅರುಣ್, ನಮ್ಮದಂದರೆ ಅರುಣ್ ಯೋಗಿರಾಜ್ ಅವರು ಸೆಲೆಕ್ಟ್ ಆಗಿದೆ ಅಂತ ನಮಗೆ ಎಲ್ಲ ಬಂದ ಸಂದೇಶ. ಅಂದರೆ ನಮ್ಮ ಅವರು ಅವರ ನೇತೃತ್ವ ಆದ ಕಾರಣ ಅವರು ಮೇಯ್ನ್ ಇರ್ತಾರೆ. ಅವರ ಅವರು ಇದ್ದಾಗ ಅವ್ರು ಏನು ತೊಂದರೆ ಇಲ್ಲ. ಅಂದರೆ ಮೇಯ್ನ್ ಮೇಯ್ನ್ ಅವರನ್ನು ಕರಿ ಕರೆಯೋದು ಮಾತ್ರ. ಅವಕಾಶ ಬಂದಾಗ ನಾವು ಉಪಯೋಗಿಸಬೇಕು, ಅದನ್ನು ಒಳ್ಳೆಯ ರೀತಿಯಲ್ಲಿ ಅವಕಾಶನ ಉಪಯೋಗಿಸಿದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಅಂದರೆ ಎಲ್ಲರ ಕೆಲವರಿಗೆ ಅವಕಾಶ ಸಿಗುತ್ತೆ, ಕೆಲವರಿಗೆ ಅವಕಾಶ ಸಿಗಲ್ಲ. ಆ ಅವಕಾಶಗಳನ್ನು ಬಳಸಿಕೊಂಡು ನಾವು ಕೆಲಸ ಮಾಡಬೇಕು. ಅದನ್ನು ಮಾಡಲಿಕ್ಕೂ ನಾವು ತಯಾರಿದ್ದೀವಿ. ಅಂದರೆ ನಮ್ಮ ಮುಖಾಂತರ ಸಮಾಜಕ್ಕೆ ಒಂದು ಒಳ್ಳೆಯ ಗೌರವ ಸಿಗಬೇಕು, ಸಮಾಜಕ್ಕೆ ಹೆಸರು ಸಿಗಬೇಕು, ಅದೇ ನನ್ನ ಉದ್ದೇಶ. ಅಂತ ರೂಪವನ್ನು ಅಲ್ಲಿ ಈಗ ಪ್ರತಿಷ್ಠಾಪನೆ ಮಾಡುವಂಥದ್ದು. ಅಂದರೆ ಸಣ್ಣ ಬಾಲಕನಿದ್ದಾಗ ರಾಮ ಹೇಗಿದ್ದಾನೆ ಅದು ನಿಮಗೆ ಎಲ್ಲಿ ಕಾಣಲಿಕ್ಕೆ ಸಿಗೋದಿಲ್ಲ. ಅದು ಇದು ಒಂದು ನಿಮಗೆ ಈಗ ನಿಮಗೆ ಅಯ್ಯಪ್ಪನದ್ದು ಎಲ್ಲ ಬಾಲಕನಾಗಿರೋ ಸಿಗ್ತದೆ, ಆದರೆ ರಾಮನದ್ದು ಸಿಗೋದಿಲ್ಲ. ಅದು ಈಗ ನಿಮಗೆ ಈ ಪ್ರತಿಷ್ಠಾಪನೆ ಆದ ಕೂಡಲೇ ನಿಮಗೆ ಆ ರಾಮಲಲ್ಲನ ವಿಗ್ರಹ ಪ್ರತಿಷ್ಠಾಪನೆ ಆಗುತ್ತೆ. ರಾಮ ಸಣ್ಣದಿರುವಾಗ ಯಾವ ಥರ ಇದ್ದ ಅಂತೇಳಿ ಅದರಲ್ಲಿ ಗೊತ್ತಾಗತ್ತೆ.
ಅದು ಮಾಡಿದ ಕಲ್ಲು ಉಂಟಲ್ಲ, ಅದು ಯಾವ್ದ್ರದ್ದು ಕಲ್ಲು?
ಅದು ಕೃಷ್ಣಶಿಲೆ ಬಂದ್ಬಿಟ್ಟು ಮೈಸೂರು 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 ಎಚ್ ಎಚ್ ಡಿ ಕೋಟೆಯಲ್ಲಿ ಅದು ಸಿಕ್ಕಿರುವಂಥದ್ದು. ಅದು ಕೃಷ್ಣಶಿಲೆ. ಅದಂದ್ರೆ ನಮಗೆ ವಿಗ್ರಹ ಮಾಡಲಿಕ್ಕೆ ಯೋಗ್ಯವಾಗಿರುವಂಥ ಕಲ್ಲು ಅಂತೇಳಿ ಅದನ್ನು ಸೈಂಟಿಫಿಕ್ ಆಗಿ ಅದನ್ನು ಪ್ರೂವ್ ಮಾಡಿದ್ದಾರೆ. ಅದು ಕಿ ಇವಾಗೊಂದು ಈಗ ಈಗದ ರಾಮಲಲ್ಲನ ಮೂರ್ತಿ ನನ್ನ ಪ್ರಕಾರ ಒಂದು ಎಂಟು ಅಥವಾ ಹತ್ತು ಹದಿನೈದು ಕೆ ಜಿ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹದಿನೈದು ಟನ್, ಕೆ ಜಿ ಅಲ್ಲ, ಟನ್ ಲೆಕ್ಕ ಹೋಗುತ್ತೆ.